ಕ್ಷೇತ್ರದ ಶಾಸಕ ಕೆ.ಎಂ.ಉದಯ್ರವರ ಬಗ್ಗೆ ದಲಿತ ಮುಖಂಡರೆನಿಸಿಕೊಂಡಿರುವ ಒಬ್ಬ ವ್ಯಕ್ತಿ ಹಗುರವಾಗಿ ಮಾತನಾಡಿರುವುದು ಸರಿಯಲ್ಲ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸುರೇಶ್ ಕಂಠಿ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವೇದಿಕೆಯ ಸದಸ್ಯರುಗಳು ಹಾಗೂ ಮುಖಂಡರೊಂದಿಗೆ ನಡೆದ ಸಭೆಯಲ್ಲಿ ಅವರು ಮಾತನಾಡಿದರು. ಸೋಮನಹಳ್ಳಿಯನ್ನು ಮದ್ದೂರು ನಗರಸಭೆಗೆ ಸೇರ್ಪಡೆಗೊಳಿಸುವುದರ ವಿರುದ್ಧ ಸೋಮನಹಳ್ಳಿಯಲ್ಲಿ ನಡೆದ ಪ್ರತಿಭಟನೆಯ ಸಂದರ್ಭದಲ್ಲಿ ಅದರ ನೇತೃತ್ವ ವಹಿಸಿದ್ದ ವ್ಯಕ್ತಿ ಶಾಸಕರ ಬಗ್ಗೆ ಆಧಾರರಹಿತವಾಗಿ ಅವರ ತೇಜೋವಧೆ ಮಾಡಲು ಆರೋಪಗಳನ್ನು ಮಾಡಿ ಲಘುವಾಗಿ ಮಾತನಾಡಿರುವುದರ ಬಗ್ಗೆ ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕು ಎಂದು ಒತ್ತಾಯಿಸಿದರು.
ದಲಿತ ಸಂಘಟನೆಗಳ ಮುಖಂಡರು ನಮ್ಮ ಮದ್ದೂರಿನ ಜನಪ್ರಿಯ ಶಾಸಕರಾದಂಥ ಕೆ ಎಂ ಉದಯವರ ಬಗ್ಗೆ ಅವಹೇಳನವಾಗಿ ಟೀಕೆಯನ್ನು ಮಾಡಿದ್ದಾರೆ. ಅವರು ಜೂಜನ್ನು ಆಡಿಸ್ಕೊಂಬಂದಂಥವರು, ಇಸ್ಪೇಟನ್ನು ಆಡಿಸ್ಕೊಂಬಂದಂಥವರು, ಬಾರ್ಗಳನ್ನು ತೆರೆದಂಥವರು ಅನ್ನುವಂಥದ್ದು. ಪ್ರತಿಯೊಬ್ಬರೂ ಕೂಡ ವೃತ್ತಿ ಬದುಕನ್ನು ಅವರು ಸ್ವಂತವಾಗಿ ವೃತ್ತಿ ಬದುಕನ್ನು ಪ್ರಾರಂಭ ಮಾಡ್ತಾರೆ. ಆ ವೃತ್ತಿ ಬದುಕಿನಿಂದ ಅವರು ಸಮಾಜ ಸೇವೆಯನ್ನು ಮಾಡ್ತಾರೆ. ಹಲವಾರು ವೃತ್ತಿಗಳನ್ನು ಮಾಡ್ಕೊಂಡೇ ಎಲ್ಲರೂ ಕೂಡ ಸಮಾಜ ಸೇವೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಕೆಲವು ದಲಿತ ಸಂಘಟನೆಗಳ ಮುಖಂಡರಂತ ಹೇಳ್ಕೊಂಡು ಈ ಶಾಸಕರು ಬರೋಕ್ಕೆ ಮೊದಲೇ ಕೆಲವು ಅಟ್ರಾಸಿಟಿಗಳನ್ನು ಮಾಡಿಸ್ತಿದ್ರು. ಕೆಲವು ಅಟ್ರಾಸಿಟಿ ಮಾಡಿಸಿ ಅವ್ರ ಹತ್ರ ಎದುರಿಸಿ ಹಣವನ್ನು ವಸೂಲಿ ಮಾಡ್ತಿದ್ರು. ತದನಂತರ ಕೆಲವು ಸಂದರ್ಭಗಳಲ್ಲಿ ಗ್ರಾಮ ಪಂಚಾಯತಿ ಸಸ್ ಸದಸ್ಯರಾಗಿ ಹಲವಾರು ದಲಿತ ಸಮುದಾಯದ ಸೈಟ್ಗಳನ್ನೇ ಅವರು ಗೋಲ್ಮಾಲ್ ಮಾಡಿರುವಂಥವರು ಕೂಡ ಇದ್ದಾರೆ. ಆಮೇಲೆ ಶಾಸಕರು ಇಲ್ಲಿವರೆಗೆ ಯಾವುದೇ ಸಂಘಟನೆಗಳನ್ನು ಟೀಕೆ ಮಾಡಲಿಲ್ಲ, ಯಾವುದೇ ಸಮುದಾಯವನ್ನು ಟೀಕೆ ಮಾಡಲಿಲ್ಲ. ಸರ್ವ ಧರ್ಮವನ್ನು ಪ್ರೀತಿಸುವಂಥ ನಮ್ಮ ನಾಯಕರು ಕೆ ಎಂ ಉದಯವರು. ಅಂಥ ವ್ಯಕ್ತಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಅನಿರೀಕ್ಷಿತವಾಗಿ ರಾಜಕಾರಣಕ್ಕೆ ಪ್ರವೇಶ ಮಾಡಿದ್ರು. ರಾಜಕಾರಣಕ್ಕೆ ಪ್ರವೇಶ ಮಾಡಿ ಅವರ ಎರಡು ವರ್ಷದ ಅವಧಿಯಲ್ಲಿ ಅವರು ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಎಲ್ಲ ಸಮುದಾಯವನ್ನು, ಎಲ್ಲ ಶೋಷಿತ ವರ್ಗವನ್ನು, ಎಲ್ಲ ರೈತಾಪಿ ವರ್ಗವನ್ನು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅವರ ಎಲ್ಲ ಹೋರಾಟಗಳನ್ನು ಮೆಚ್ಚಿ ಅವರ ಎಲ್ಲ ಹೋರಾಟಗಳನ್ನು ಮೆಚ್ಚಿ ಜನ ಅವರನ್ನು ಈ ತಾಲೂಕಿನ ಮದ್ದೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ನೀವು ಬರಬೇಕು. ಕೆಲವು ನಾನು ಕೂಡ ದಲಿತ ಸಂಘಟನೆಗಳಲ್ಲಿ ಕೆಲಸ ಮಾಡಿದ್ದೀನಿ, ನಾನು ಕೂಡ ಶೋಷಿತ ಸಮುದಾಯಗಳಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಕೈಲಾದಂಥದ್ದನ್ನು ಸಮುದಾಯಗಳಿಗೆ ಸಹಾಯವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವರು ದಲಿತ ಸಂಘಟನೆಯ ದಲಿತ ಸಮುದಾಯದ ಸರ್ವೋಚ್ಚ ನಾಯಕರ ಪದೇ ಪದೇ ಶಾಸಕರ ಬಗ್ಗೆ ವೈಯಕ್ತಿಕವಾಗಿ ಅವರ ಹೋರಾಟಗಳು ಮಾಡಲಿ, ಸಮಾಜಕ್ಕೆ ಅನ್ಯಾಯ ಆದಾಗ ಹೋರಾಟ ಮಾಡಲಿ, ಸಮುದಾಯಕ್ಕೆ ಅನ್ಯಾಯ ಆದಾಗ ಹೋರಾಟ ಮಾಡಲಿ, ಆದರೆ ಪದೇ ಪದೇ ಅವ್ರ ಬಗ್ಗೆ ಅವರು ಜೂಜುಕೋರರು, ಅವರು ಗುಂಡಾಗಳು, ಅವರು ಶಾಸಕರಾಗಿರುವಂಥದ್ದು ಕೆಲವು ಅಕ್ರಮ ಚಟುವಟಿಕೆಗಳನ್ನ ಬಳಸ್ಕೊಳ್ಳೋದಕ್ಕೆ ಶಾಸಕರಾಗಿದ್ದಾರೆ ಅಂತ ಹೇಳಿದ್ರೆ ನಿಮಗೇನು ನೈತಿಕತೆ ಇದೆಯಾ? ನನಗೆ ಗೊತ್ತಿದೆ, ನಮ್ಮ ಶಾಸಕರ ಹತ್ರ ಸಹಾಯ ಪಡೆದು ಬಾಂಬೆಗೆ ಹೋದವ್ರು ಯಾರು ಅಂತ ನನಗೆ ಗೊತ್ತಿದೆ. ಶಾಸಕರ ಹತ್ರ ಸಹಾಯ ಪಡ್ಕೊಂಡು ಬಾಂಬೆಗೆ ಹೋಗ್ತೀರಿ ನೀವು, ಶಾಸಕರ ಬಗ್ಗೆ ಮಾತಾಡ್ತೀರಿ. ಒಂದು ಬೇರೆ ಸಮುದಾಯಕ್ಕೂ ಮತ್ತು ನಮ್ಮ ಸಮುದಾಯಕ್ಕೂ ಒಂದು ಯಾವುದೋ ಒಂದು ಗಲಾಟೆ ಆಗ್ತದೆ. ಆ ಗಲಾಟೆಲಿ ಒಬ್ಬ ವ್ಯಕ್ತಿಯನ್ನು ಎದುರಿಸ್ತೀರಿ ನೀವು, ಅವನ ಹತ್ರ ಬಂದು ಏನು ಮಾಡ್ತೀರಿ, ಅವನ ಹತ್ರ ರೋಲ್ ಕಾಲ್ ಕೇಳ್ತೀರಿ. ಅದು ನನ್ನ ಹತ್ರ ಮಾಹಿತಿ ಇದೆ. ನಾನು ಈ ಟೀಕೆಗಳು ಇಲ್ಲಿಗೆ ನಿಲ್ಲಬೇಕು. ನೀವೇನಾದ್ರು ಈಗ ಶಾಸಕರು ಸಾವಿರದ ಇನ್ನೂರು ಕೋಟಿಯನ್ನು ಇಡೀ ರಾಜ್ಯದಲ್ಲಿ ಮದ್ದೂರಿಗೆ ತಂದಿದ್ದಾರೆ. ಮದ್ದೂರು ಪುರಸಭೆಯನ್ನ ನಗರಸಭೆಯಾಗಿ ಇವತ್ತು ಮೇಲ್ದರ್ಜೆಗೇರಿಸಿದ್ದಾರೆ. ಇವತ್ತು ನಗರಸಭೆ ಆದರೆ ಆ ಭೂಮಿಗೆ ಮೌಲ್ಯ ಬರ್ತದೆ, ಆ ಜಾಗಕ್ಕೆ ಮೌಲ್ಯ ಬರ್ತದೆ. ಆಮೇಲೆ ಹಲವಾರು ಮೂಲಭೂತ ಸೌಕರ್ಯಗಳು ನಗರಸಭೆಗೆ ತನ್ನದೇ ಆದಂಥ ವಿಶಿಷ್ಟ ಮೂಲಭೂತ ಸೌಕರ್ಯಗಳು ಸಿಗ್ತವೆ. ಇಲ್ಲಿವರೆಗೆ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷಗಳು ಕಳೆದಿದ್ರು ಕೂಡ ಇಲ್ಲಿವರೆಗೆ ನಗರಸಭೆಯನ್ನು ಯಾರೂ ತರೋಕ್ಕಾಗಿರಲಿಲ್ಲ.
ಈ ವೇಳೆ ದಲಿತ ಮುಖಂಡರಾದ ಚಿದಂಬರಮೂರ್ತಿ, ಅಮೀನ್ ಶಿವಲಿಂಗಯ್ಯ, ತಿಮ್ಮಯ್ಯ, ಅರುವನಹಳ್ಳಿ ಸಿದ್ದರಾಜು, ಬಸವರಾಜು, ಮರಿದೇವರು, ಆಲೂರು ಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.